ಹಾಯ್ ಹಲೋ ಎಲ್ಲರೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ serial ಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ ಗೌತಮರು ಬಂದುಬಿಟ್ಟು ಭೂಮಿಕಾಗೆ ಸರ್ಪ್ರೈಸ್ ಅಂತ ಕೊಡ್ತಾ ಇರ್ತಾರೆ. ಅದೇನಪ್ಪ ಅಂದರೆ ಅವ್ರ ಫ್ರೆಂಡು ತುಂಬಾ ಇಷ್ಟಪಟ್ಟು ಅವ್ರನ್ನ ಕೊಡ್ತಾ ಇರ್ತಾರೆ. ಅದು ಯಾರು ಅಂದರೆ ಅದು ಮಲ್ಲಿ ಆಗಿರ್ತಾಳೆ. ಮಲ್ಲಿ ಕಣ್ಮುಚ್ಚು ನೀನು ಅಂತೇಳ್ಬಿಟ್ಟು ಮಲ್ಲಿನೇ ಪ್ರತ್ಯಕ್ಷವಾಗಿಬಿಡ್ತಾಳೆ. ಹಾ ವಾವ್, ಮಲ್ಲಿನೇ ಬಂದ್ಲಾ ಅಂತ ತುಂಬಾ ಖುಷಿ ಆಗುತ್ತೆ ಭೂಮಿಕಾಗೆ. ಹಾಗಾಗಿ ತಪ್ಕೊಂಡು ಮಾತಾಡ್ತಾ ಇರ್ತಾಳೆ. ನನಗೆ ತುಂಬಾ ಖುಷಿ ಆಯಿತು, ನಿನ್ನ ಹೊಟ್ಟೆಯಲ್ಲಿ ಪಾಪು ಇದೆ ಅಂತ, ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು ಮಲ್ಲಿ ಮಲ್ಲಿ ಅಂತಾಳೆ. ತುಂಬಾ ಖುಷಿ ಆಯಿತು ಭೂಮಿಕಾ ಅಂತ ಹೇಳ್ಬಿಟ್ಟು ಆವಾಗ ಮಲ್ಲಿನ ಕೇಳ್ತಾ ಇರ್ತಾಳೆ ಭೂಮಿಕಾ, ಏನು ನೀವು ಜಯದೇವರು ಹೇಗಿದ್ದೀರಾ ಅಂತ. ಹ್ಞೂ ಚೆನ್ನಾಗಿದ್ದೀವಿ ಅಂತೇಳಿ. ಮತ್ತು ಪ್ರೆಗ್ನೆಂಟ್ ಏನಾದರೂ ಇಲ್ವಾ ನೀನು ಅಂತ ಕೇಳ್ತಾಳೆ. ಇಲ್ಲ ಆ ಥರ ಏನು ಅಂತ ಸೈಲೆಂಟ್ ಆಗಿಬಿಡ್ತಾರೆ, ಏನು ಹೇಳ್ತಾರನೇ ಇರಲ್ಲ ಅವಳು. ಅದು ಇನ್ನೊಂದು ಸಂಬಂಧ ಇದೆ ಅಂತ ಅವ್ರ ಹತ್ರ ಹೇಗೆ ಹೇಳೋದು ಅಂಥೇಳಿ ಆಲೋಚನೆ ಮಾಡ್ತಾ ಇರ್ತಾಳೆ ಅವಳು. ಅದನ್ನು ನೆನೆಸ್ಕೊಂಬಿಟ್ಟು ಏನು ನಾ ಏನು ಕೇಳೋದು, ಸೈಲೆಂಟಾಗಿ ಇದೆಯಲ್ಲ, ಏನಾಯಿತು ಏನು ಹೇಳು ಅಂತ ಕೇಳ್ತಾಳೆ ಭೂಮಿಕಾ. ಆದರೂ ಹೇಳ್ತಾನೆ ಇರಲ್ಲ ಅವಳು. ಯಾಕೋ ಬೇಜಾರಾದಿರ್ತಾರೆ, ಏನಾದರೂ ಹೇಳು, ನನ್ನ ಹತ್ರ ಹೇಳದೇ ಇರೋಂಥದ್ದು ಏನಾದರೂ ಇದೆಯಾ ಅಂತ ಭೂಮಿಕಾ ಮತ್ತೆ ಕೇಳ್ತಾ ಇರ್ತಾಳೆ. ಏನೂ ಇಲ್ಲ, ಸುಮ್ಮನೆ ಆಗಿಬಿಡ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support. ಹಾಗೆ ನನ್ನ ವಾಯ್ಸ್ ಒಂದು ಸ್ವಲ್ಪ ಬ್ರೇಕ್ ಆಗ್ತಾ ಇದೆ ಕೋಲ್ಡ್ ಆಗಿರೋದ್ರಿಂದ. Thank you so much.